ಹಾಯ್ ಆಲ್, ಇವತ್ತು ನಮ್ಮ ತೋಟದಲ್ಲಿ ಬಾಳೆ ಗಿಡದ ಆರೈಕೆ ಹೇಗೆ ಮಾಡ್ತಿದ್ದಾರೆ ಹಾಗೂ ಬಾಳೆಗೊನೆ ಬಿಟ್ಟಂಥ ಗಿಡದ ಪಕ್ಕದಲ್ಲಿ ಯಾವ ರೀತಿ ನೆಕ್ಸ್ಟ್ ಫಸಲಿಗೆ ಬರುವಂಥ ಇನ್ನೊಂದು ಬಾಳೆ ಕಂದನ ಬಿಡೋದು ಅಂತ ನೋಡ್ಬರೋಣ.
ಇದು ಒಂದು ಮರಿ ಬಿಡ್ತ್ರಿ ಈಗ.
ಹ್ಞೂ.
ಒಂದು ಗೊನಿ ಹಾಕ್ತು.
ಹ್ಞೂ.
ಗೊನಿ ಹಾಕಿಂದ ಅದು ಮಗ್ಗಲ್ಕ ಇದನ್ನ ತೆಗೆದ್ವಿ ಅಂದ್ರೆ ಅದು ಮಗ್ಗಲ್ದಾಗ ಒಂದು ಮತ್ತೊಂದು ಮರಿ ಬಿಡ್ಬೇಕ್ರಿ ಅದಕ್ಕೆ.
ಹ್ಞೂ.
ಅದು ಮತ್ತೆ ಒಂದು ಕೆನೆ ವರ್ಷಕ್ಕೆ ಮತ್ತೆ ಮರಿ ಹಾಕತ್ತೆ, ಮತ್ತೆ ಗೊನಿ ಬಿಡೋದು.
ಹಾಂ ಹಾಂ.
ಇದನ್ನ ಬಡ್ಡಿಗೆ ಹಚ್ಚಿ ಕೊಯ್ಬೇಕ್ರಿ, ಭಾಳ ತುದಿಗೆ ಕೊಯ್ಬಾರ್ದ್ರಿ.
ಕಡೆ.
ಅಗದಿ ಇದಕ್ಕೆ ಕೊಯ್ದ್ರೆ ಮತ್ತೆ ಎತ್ತರ ಬಂದ್ಬಿಡೋದ್ರಿ ಅದು. ಇದು ಬಡ್ಡ್ಯಾಗ ಕೊಯ್ಬೇಕ್ರಿ, ಬಡ್ಡಿಗೆ ಹಚ್ಚಿ ನೆಲಕ್ಕೆ ಸಮಾನಾಗಿ.
ಓಕೆ.
ಅದಾಗ ಮತ್ತೆ ಇದು ಎಲ್ಲ ಇವು ಕೆಂಪನ್ನ ಎಲಿ ಯಾವ ಇರಬಾರ್ದ್ರಿ ಇವು. ಹಸು ಆಕತಿ, ಗೊಬ್ಬರ ಆಕತ್ರಿ ಮತ್ತೆ.